ಇತ್ತೀಚೆಗೆ ಏನು ನಿನ್ನೆ ರಾತ್ರಿ ಗುಂಡ್ಲುಪೇಟೆ ರಸ್ತೆಯಲ್ಲಿ ಹೆದ್ದಾರಿಯಲ್ಲಿ ಏನೋ ಒಂದು ಆಕ್ಸಿಡೆಂಟ್ ಆಗಿದೆ. ಇಲ್ಲಿ ನಾನಿದು ನೋಡ್ತಾ ಇದ್ದೀನಿ ಒಂದು ಸುಮಾರು ಒಂದು ತಿಂಗಳಿಂದ. ಯಾಕಂದರೆ ಆ ಗುಂಡ್ಲುಪೇಟೆ ರಸ್ತೆ ಹತ್ರ ಹೋಗೋ ಬರೋ ತುಂಬ ಇದೆ ನಂದಲ್ಲಿ. ನಾನು ನೋಡೋ ಸಂದರ್ಭದಲ್ಲಿ ಯಾಕೋ ಅದು ಕೆಲಸ ಕಾಮಗಾರಿಗಳು ಭಾಳ ವಿಳಂಬ ಆಗ್ತಾ ಇದೆ. ಅಲ್ಲಿ ಸರಿಯಾದಂಥ ರೀತಿಯಲ್ಲಿ ಅಲ್ಲಿ ನೀರು ಸ್ಪ್ರಿಂಕ್ಲಿಂಗ್ ಮಾಡೋದು ಒಡೋದು ಬಿಟ್ಬಿಟ್ಟು ಆ ಕಡೆ ಫುಲ್ಲು ಥರ ಕೆಸರು ಥರ ಮಾಡಿ ಇಟ್ಬಿಟ್ಟು ಆ ಕಡೆ ಗಾಡಿ ಯಾವುದೇ ಹೋದ್ರೂ ಕೂಡ ಅಲ್ಲಿ ಸ್ಕಿಡ್ ಆಗೋಂಥದ್ದು ತುಂಬ ಇದಾಗ್ತಾ ಇದೆ. ನನ್ನ ಕಣ್ಣು ಮುಂದೆನೇ ಸುಮಾರು ಆಕ್ಸಿಡೆಂಟ್ಗಳು ಆಗಿದೆ ಅಲ್ಲಿ. ನಾನು ಏನು ಆಗ್ರಹ ಮಾಡ್ತೀನಿ ಇವತ್ತು, ಕೂಡಲೇ ನೀವು ಆ ಕಡೆ ಹೈವೇ ಇಂಜಿನಿಯರ್ನ ಕರೆಸಿ ಕೆಲ್ಸ ಕೆಲ್ಸದ ಯಾಕೆ ಪ್ರೋಗ್ರೆಸ್ ಇಷ್ಟು ಸ್ಲೋ ಆಗಿದೆ ಮತ್ತು ಯಾಕೆ ಇದು ಈ ಥರ ಇಲ್ಲಿ ಕಳಪೆ ಕಾಮಗಾರಿಗಳು ನಡೀತಾ ಇದೆ ಇಲ್ಲಿ, ಅದು ಅದ್ರ ಬಗ್ಗೆ ತಕ್ಷಣ ಕೂಡಲೇ ಒಂದು ತಾಲೂಕು ಮಟ್ಟದಲ್ಲಿ ಅಥವಾ ಜಿಲ್ಲಾ ಮಟ್ಟದಲ್ಲಿ ಒಂದು ಮೀಟಿಂಗ್ ಕರೆಸ್ಬೇಕು. ಯಾಕಂದರೆ ಪ್ರತಿಯೊಂದು ಕೂಡ ಇದು ನಡೀತಾ ಇದೆ. ಇಲ್ಲಿ ಯಾರು ಕಾಂಟ್ರಾಕ್ಟರ್ ತೊಗೊಂಡಿದ್ದಾರೆ, ಏನಕ್ಕೆ ಈ ಥರ ವಿಳಂಬ ಆಗ್ತಿದೆ ಅಂತಕ್ಕಂಥದ್ದು ಅಲ್ಲಿ ನೋಡಬೇಕಾಗತ್ತೆ. ಆಮೇಲೆ ಸುಮಾರು ಇಷ್ಟು ತಿಂಗಳುಗಟ್ಟಲೆ ಆಗ್ತಾ ಇದೆ ಈ ಕಡೆ, ಏನು ಹೆಂಗಿತ್ತು ಅದು ಯಥಾಸ್ಥಿತಿ ಹಂಗೆ ಇದೆ, ಬರೀ ನೀರು ಮಾತ್ರ ಹೊಡಿತಾ ಇದ್ದಾರೆ ಆ ಕಡೆ, ಕೆಲಸದಂತೂ ಎಲ್ಲೂ ಆಗ್ತಾ ಇಲ್ಲ ಅಲ್ಲಿ. ಸೊ ಹಾಗಾಗಿ ನಾನು ಸ್ಥಳೀಯ ಶಾಸಕರಿಗೆ ಮನವಿ ಮಾಡ್ತೀನಿ, ತಾವು ಹೋಗಿ ಒಂದ್ಸತಿ ಜಿಲ್ಲಾ ಮಟ್ಟದಲ್ಲಿ ಒಂದು ಸಭೆನ ಕರೆಸ್ಬಿಟ್ಟು ಹೈವೇ ಇಂಜಿನಿಯರ್ಸ್ನ ಪರ್ಟಿಕ್ಯುಲರ್ ಆಗಿ, ಮತ್ತು ಬೆಂಗಳೂರಲ್ಲಿ ನಿಮ್ಮ ಆಫೀಸು ಅಲ್ಲಿ ಹೆಡ್ ಆಫೀಸ್ ಇದೆ, ಆ ಕಡೆ ಚೀಫ್ ಇಂಜಿನಿಯರ್ ಕರೆಸ್ಬಿಟ್ಟು ಆ ಕಡೆ ಯಾಕೆ ಈ ಥರ ವಿಳಂಬ ಆಗ್ತಾ ಇದೆ ಅಂತಕ್ಕಂಥದ್ದು ಒಂದು ಮೀಟಿಂಗ್ ತೊಗೊಂಡು ಕೂಡಲೇ ಇದನ್ನ ಕೆಲಸನ ಏನು ಮುಗಿಸ್ಬೇಕಾಗಿದೆ ಇಷ್ಟು ಸಮಯದಲ್ಲಿ, ಅದನ್ನ ಯಾಕೆ ಮುಗಿತಿಲ್ಲ ಅಂತಕ್ಕಂಥದ್ದು ತಾವು ಅದ್ರ ಬಗ್ಗೆ ಹೆಚ್ಚು ಆಸಕ್ತಿ ವಹಿಸ್ಕೊಂಡು ಅದ್ರ ಬಗ್ಗೆ ತಾವು ಸದನದಲ್ಲೂ ಕೂಡ ಈಗ ಅಧಿವೇಶನ ನಡೆಯೋದ್ರಿಂದ ಅದ್ರ ಬಗ್ಗೆನೂ ತಾವು ಕೇಳಬೇಕು ಅಂತ ನಾನು ಮನವಿ ಮಾಡ್ತೀನಿ.